ಆತ್ಮೀಯ ಸ್ನೇಹಿತರೆ, Da Ra Bendre Academy ಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ಖ್ಯಾತ ಶೈಕ್ಷಣಿಕ ಮನೋವಿಜ್ಞಾನಿಯಾದಂಥ ಜೀನ್ ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ಕುರಿತು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಇವರು ಸ್ವಿಟ್ಜರ್ಲ್ಯಾಂಡಿನ ಪ್ರಖ್ಯಾತ ಮಕ್ಕಳ ಮನೋವಿಜ್ಞಾನಿ ಜೀನ್ ಪಿಯಾಜೆಯವರು. ಇವರು ಮಗುವಿನ ಅರ್ಥಗ್ರಹಿಕೆಗೆ ಸಂಬಂಧಿಸಿದಂತೆ ಅನೇಕ ಸಂಶೋಧನೆಗಳನ್ನು ನಡೆಸಿದರು. ಜ್ಞಾನಾತ್ಮಕ ವಿಕಾಸವು ವ್ಯಕ್ತಿಯ ಹುಟ್ಟಿನಿಂದ ಪ್ರಾರಂಭವಾಗುತ್ತದೆ ಹಾಗೂ ಇದು ಒಂದು ನಿರಂತರ ಪ್ರಕ್ರಿಯೆಯಾಗಿದೆ ಅಂತ ಹೇಳಿಬಿಟ್ಟು ಪಿಯಾಜೆಯವರು ಅಭಿಪ್ರಾಯಪಟ್ಟಿದ್ದಾರೆ. ಪಿಯಾಜೆಯವರ ಪ್ರಕಾರ ವಿಕಾಸವು 4 ಹಂತಗಳಲ್ಲಿ ನಡೆಯುತ್ತದೆ. ಈ ಜ್ಞಾನಾತ್ಮಕ ವಿಕಾಸದಲ್ಲಿ ಮೊದಲು ಕಾಣಿಸಿಕೊಳ್ಳುವ ಅಂಶ ಯಾವುದು ಅಂದರೆ ಸ್ಕೀಮಾ ಅಂತಂದು ಹೇಳ್ಬೋದು. ಸ್ನೇಹಿತರೆ, ಈ ಸ್ಕೀಮಾದ ಮೇಲೆ ಪ್ರತಿಯೊಂದು CT, TET ಯಾವುದೇ ಒಂದು ಪರೀಕ್ಷೆಯಲ್ಲಿ ಕೂಡ ಇದರ ಮೇಲೆ ಹಲವು ಸಲ ಪ್ರಶ್ನೆಗಳನ್ನು ಕೇಳಲಾಗಿದೆ. ಮೋಸ್ಟ್ ಇಂಪಾರ್ಟೆಂಟ್ ಇದು, ಇದನ್ನು ನೀವು ನೆನಪಿಲ್ಲ. ಸ್ಕೀಮಾ ಅಂದ ತಕ್ಷಣ ಜೀನ್ ಪಿಯಾಜೆ ಅಂತಂದು ನಾವಿಲ್ಲಿ ನೆನಪನ್ನು ಮಾಡ್ಕೊಳ್ಬೇಕು. ಹಾಗಾದರೆ ಜೀನ್ ಪಿಯಾಜೆಯವರು ಜ್ಞಾನಾತ್ಮಕ ವಿಕಾಸದಲ್ಲಿ 4 ಹಂತಗಳು ಅಂತ ಹೇಳಿದರೆ ಅವು ಯಾವ್ಯಾವು ಅಂತಂದಾಗ, ಒಂದನೇ ಹಂತ ಸಂವೇದನಾ ಗತಿ ಹಂತ, 0 to 2 ಇಯರ್ಸ್ವರೆಗೂ, 0ರಿಂದ 2 ವರ್ಷದವರೆಗೆ ಅಂತ ಹೇಳ್ಬಿಟ್ಟು. ಎರಡನೇದು ಕಾರ್ಯಪೂರ್ವ ಹಂತ, 2ರಿಂದ 7 ವರ್ಷದವರೆಗೆ. ಮೂರ್ತ ಕಾರ್ಯಗಳ ಹಂತ 7ರಿಂದ 12 ವರ್ಷದವರೆಗೆ. ಇನ್ನು ನಾಲ್ಕನೇ ಹಂತ ಔಪಚಾರಿಕ ಕಾರ್ಯಗಳ ಹಂತ, 12 ವರ್ಷದಿಂದ ಮೇಲ್ಪಟ್ಟ ಅಂತ ಹೇಳ್ಬೋದು. ಇವು TET ಪರೀಕ್ಷೆಯಲ್ಲಿ ಕೆಲವೊಮ್ಮೆ ಕ್ರಮವಾಗಿ ಬರೆಯಿರಿ ಅಂದ್ಕೊಳ್ತಾರೆ, ಅಂದರೆ ಮೇಲೆ ಕೆಳಗೆ ಕೊಟ್ಟಿರ್ತಾರೆ, ಅವುಗಳನ್ನು ಕ್ರಮಬದ್ಧವಾಗಿ ನಾವು ಬರೆಯುವಂಥದ್ದು. ಇದು ಕೂಡ ಇಂಪಾರ್ಟೆಂಟ್. ಕಂಪಲ್ಸರಿಯಾಗಿ ಜೀನ್ ಪಿಯಾಜೆಯರ ಮೇಲೆ 2ರಿಂದ 3 ಅಂಕದ ಪ್ರಶ್ನೆಗಳು ಕಡ್ಡಾಯವಾಗಿ ಕೇಳಲಾಗುತ್ತೆ. ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ಮೊದಲನೇ ಹಂತ ಸಂವೇದನಾ ಗತಿ ಹಂತ ಅಂತ ಹೇಳ್ಬಿಟ್ಟು, 0ರಿಂದ 2 ವರ್ಷದವರೆಗೆ ಅಂತ ಹೇಳ್ಬಿಟ್ಟು. ಇದನ್ನು ನಾವು ಇನ್ನೊಂದು ಅರ್ಥದಲ್ಲಿ ಶೈಶಾವಸ್ಥೆಯ ಹಂತ ಅಂತ ಕೂಡ ಕೇಳ್ತಾ ಇರ್ತೀವಿ. ಒಂದೊಂದು ಸಲ ಕೇಳ್ತಾ ಇರ್ತಾರೆ. ಶೈಶಾವಸ್ಥೆಯ ಹಂತವನ್ನು ಜೀನ್ ಪಿಯಾಜೆಯವರ ಯಾವ ಹಂತವನ್ನು ಕರಿತೀವಿ ಅಂದಾಗ ಸಂವೇದನಾ ಗತಿ ಹಂತ ಅಂತ ಹೇಳಿ. ಇದು ಬಹಳ ಸಲ ಈ ಪ್ರಶ್ನೆಗಳನ್ನು TET ಪರೀಕ್ಷೆಯಲ್ಲಿ ಕೇಳಲಾಗಿದೆ. ಅದೇ ರೀತಿ CETಯಲ್ಲಿ ಕೂಡ ಕೇಳಲಾಗಿದೆ.
ಈ ಒಂದು ಸಂವೇದನಾ ಗತಿ ಹಂತದಲ್ಲಿ ಮಗು ಒಂದು ಜನನದಿಂದ 2 ವರ್ಷದವರೆಗೆ ಈ ಹಂತ ಅಂತಂದು ಹೇಳ್ತಾ ಇರ್ತೀವಿ. ಇಲ್ಲಿ ನವಜಾತ ಶಿಶುವಿನ ಬಹುತೇಕ ವರ್ತನೆ ಸ್ವಭಾವತಃ ಪರಿವರ್ತಿತವಾದದ್ದು ಅಂತಂದು ಹೇಳ್ತಾ ಇರ್ತೀವಿ. ಈ ಹಂತದಲ್ಲಿ ಮಗು ಏನು ಮಾಡುತ್ತೆ ಅಂತಂದಾಗ ಸ್ತನಪಾನ ಮಾಡುವುದು, ಅಳುವುದು, ಕಿರುಚುವುದು, ಬಿಗಿಯಾಗಿ ಹಿಡಿದುಕೊಳ್ಳುವುದು ಇತ್ಯಾದಿಗಳನ್ನು ಮಾಡ್ತಾ ಹೋಗ್ತದೆ. ಈಗ ಒಂದು ಮಗುವಿನಲ್ಲಿ ಕೈಯಲ್ಲಿ ಒಂದು ಗೊಂಬೆ ಇದೆ ಅಥವಾ ಒಂದು ಚಾಕ್ಲೇಟ್ ಇದೆ ಅಂದಾಗ ಆ ಮಗುವಿನ ಕೈಯಿಂದ ಕಸ್ಕೊಂಡಾಗ ಅದು ತನ್ನ ಭಾವನೆ ಯಾವ ರೀತಿಯಾಗಿ ವ್ಯಕ್ತಪಡಿಸುತ್ತೆ ಅಂದಾಗೆ ಅಳುವುದು, ಕಿರುಚುವುದರ ಮುಖಾಂತರವಾಗಿ ಅದು ತನ್ನ ಭಾವನೆಯನ್ನು ವ್ಯಕ್ತಪಡಿಸ್ತಾ ಹೋಗ್ತದೆ. ಅದೇ ರೀತಿಯಾಗಿ ಇಲ್ಲಿ ಈ ಹಂತದಲ್ಲಿ ಮಗು ತನ್ನ ಸುತ್ತಮುತ್ತಲಿನ ಪರಿಸರದಲ್ಲಿರುವ ವಸ್ತುಗಳನ್ನು ಪ್ರತ್ಯೇಕಿಸುವ ಹಾಗೂ ವಸ್ತುಗಳು ಕಣ್ಣಿಗೆ ಕಾಣದಿದ್ದರೂ ಅವುಗಳು ಅಸ್ತಿತ್ವವಿದೆ ಎಂಬ ಅರಿವು ಅದು ಹೊಂದಿರುತ್ತದೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಈ ಅವಧಿಯಲ್ಲಿ ಮಗು ಜ್ಞಾಪಕ ಶಕ್ತಿಯನ್ನು ತೋರಿಸ್ತಾ ಹೋಗ್ತದೆ. ವಸ್ತು ಗಾತ್ರ, ಆಕಾರವನ್ನು ನಿಖರವಾಗಿ ತಿಳಿಯಲು ಸಾಧ್ಯವಿಲ್ಲ, ಆದರೆ ಅದು ಅಷ್ಟು ಇಷ್ಟು ಅಂಥೇಳಿ ವ್ಯಕ್ತಪಡಿಸ್ತದೆ. ಅಂದರೆ ಅದು ಯಾವುದೇ ಒಂದು ವಸ್ತು ಎಷ್ಟದ ಅಂದರೆ ಅಷ್ಟು ಇಷ್ಟು ಅನ್ನೋ ಒಂದು ಅಭಿಪ್ರಾಯದ ಮುಖಾಂತರ ತನ್ನ ಭಾವನೆಗಳನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಹೋಗ್ತದೆ ಅಂತ ಹೇಳ್ಬೋದು. ಇನ್ನು ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ಎರಡನೇ ಹಂತ ಕಾರ್ಯಪೂರ್ವ ಹಂತ. ಅಂದರೆ ಇಲ್ಲಿ ನಾವು 2ರಿಂದ 7 ವರ್ಷದವರೆಗೆ ಅಂತ ಹೇಳ್ತಾ ಇರ್ತೀವಿ. ಈ ಹಂತವನ್ನು ಇನ್ನೊಂದರಲ್ಲಿ ಪೂರ್ವ ಬಾಲ್ಯಾವಸ್ಥೆಯ ಹಂತ ಅಂತ ಕೂಡ ನಾವು ಕರಿತಾ ಇರ್ತೀವಿ. ಅಂದರೆ ಅಲ್ಲಿ ಪೂರ್ವ ಬಾಲ್ಯಾವಸ್ಥೆಯ ಹಂತ ಅಂತ ಓದ್ತಾ ಇರ್ತೀವಿ ನಾವು. ಅಲ್ಲಿ ಪಿಯಾಜೆಯವರ ಪ್ರಕಾರ ಇದನ್ನು ಕಾರ್ಯಪೂರ್ವ ಹಂತ ಅಂತ ನಾವು ಕರಿತಾ ಇರ್ತೀವಿ. ಈ ಹಂತದಲ್ಲಿ ಮಗು ಮಾತನಾಡುವ ಭಾಷೆಯ ಬೆಳವಣಿಗೆಯು ಅತ್ಯಂತ ಶೀಘ್ರವಾಗಿರ್ತದೆ. ಅಂದರೆ ಈ ಹಂತದಲ್ಲಿ ಭಾಷೆ ಮಾತನಾಡುವಂತಹ ಒಂದು ಕೌಶಲ್ಯವನ್ನು ಕಲಿತಾ ಇರ್ತದೆ ಅಂತ ಹೇಳ್ಬೋದು. ಮಗುವು ಹೆಚ್ಚಿನ ಪ್ರಮಾಣದಲ್ಲಿ ಶಬ್ದಗಳನ್ನು ಅರ್ಥೈಸಿಕೊಂಡು ತನ್ನ ಮಾತಿನಲ್ಲಿ ವ್ಯಾಖ್ಯೆಗಳನ್ನು ರಚಿಸುತ್ತಾನೆ. ಎಲ್ಲಿ ವ್ಯಾಖ್ಯೆ ರಚಿಸ್ತಾನೆ ಅಂದರೆ ಕಾರ್ಯಪೂರ್ವ ಹಂತದಲ್ಲಿ ವ್ಯಾಖ್ಯೆಗಳನ್ನು ರಚಿಸ್ತಾ ಹೋಗ್ತಾನೆ. ಅಷ್ಟೇ ಅಲ್ಲ, ಈ ಹಂತದಲ್ಲಿ ಪದಗಳನ್ನು, ಬಿಂಬಗಳನ್ನು ಪ್ರತಿನಿಧಿಸುತ್ತಾರೆ. ಅಷ್ಟೇ ಅಲ್ಲ, ಈ ಕಾರ್ಯಪೂರ್ವ ಹಂತದಲ್ಲಿ ಮಗುವಿನ ಅಹಂ ಕೇಂದ್ರೀಕೃತವಾಗಿರ್ತದೆ ಅಂತ ಹೇಳ್ತಾ ಇರ್ತಾರೆ. ಅದಕ್ಕಾಗಿ ಇಲ್ಲಿ ಕೇಳ್ತಾ ಇರ್ತಾರೆ, ಏನು ಅಹಂ ಕೇಂದ್ರೀಕೃತವಾದ ಹಂತ ಯಾವುದು ಅಂತ ಹೇಳ್ಬೋದು. ಆಪ್ಷನಲ್ಲಿ ಪೂರ್ವ ಬಾಲ್ಯಾವಸ್ಥೆ, ಉತ್ತರ ಬಾಲ್ಯಾವಸ್ಥೆ, ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ ಈ ರೀತಿ ಕೇಳಿದಾಗ ಅಲ್ಲಿ ಪೂರ್ವ ಬಾಲ್ಯಾವಸ್ಥೆ ಅಂತಂದು ಸರಿಯಾದ ಉತ್ತರವಾಗ್ತದೆ. ಒಂದು ವೇಳೆ ಸಂವೇದನಾಗತಿ ಹಂತ, ಕಾರ್ಯಪೂರ್ವ ಹಂತ, ಮುಹೂರ್ತ ಕಾರ್ಯ ಹಂತ, ಔಪಚಾರಿಕ ಹಂತ ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ಅಂದರೆ ಯಾವ ಹಂತದಲ್ಲಿ ಮಗು ಅಹಂ ಕೇಂದ್ರೀಕೃತವಾಗಿರ್ತದೆ ಅಂದಾಗ ಕಾರ್ಯಪೂರ್ವ ಹಂತದಲ್ಲಿ. ಇದು ಕೂಡ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆಯಾಗಿದೆ.
ಈ ಒಂದು ಹಂತದಲ್ಲಿ ಪ್ರಧಾನ ಗುಣಗಳನ್ನು ಆಧರಿಸಿ ವಸ್ತುಗಳನ್ನು, ವ್ಯಕ್ತಿಗಳನ್ನು ವರ್ಗೀಕರಿಸುತ್ತಾನೆ. ಅಂಕೆ ಸಂಖ್ಯೆಗಳ ಹಾಗೂ ಸ್ಥಾನ ಬೆಲೆ ಕಲ್ಪನೆ ಬೆಳೆಸಿಕೊಳ್ಳುವುದು, ಸಾಮಾಜಿಕ ಹೊಂದಾಣಿಕೆ ಪ್ರಾರಂಭವಾಗುತ್ತದೆ. ಅಂದರೆ ಈ ಒಂದು ಹಂತದಲ್ಲಿ ಮಗುವಿನಲ್ಲಿ ಅಂಕೆ ಸಂಖ್ಯೆಗಳನ್ನು, ಸ್ಥಾನ ಬೆಲೆ ಕಲ್ಪನೆಯನ್ನು ಬೆಳೆಸ್ಕೊಳ್ಳೋದ್ರ ಜೊತೆಗೆ ವ್ಯಕ್ತಿ ವಸ್ತುಗಳನ್ನು ವರ್ಗಿಸ್ತಾನೆ ಮತ್ತು ಸಾಮಾಜಿಕ ಹೊಂದಾಣಿಕೆ ಮಗುವಿನಲ್ಲಿ ಪ್ರಾರಂಭವಾಗಿರುತ್ತದೆ ಅಂತಂದು ಹೇಳ್ಬೋದು. ಇನ್ನು ಮೂರನೇ ಹಂತ ಮೂರ್ತ ಕಾರ್ಯಗಳ ಹಂತ. ಈ ಹಂತವು 7 ವರ್ಷದಿಂದ ಪ್ರಾರಂಭವಾಗಿ 12 ವರ್ಷದವರೆಗೆ ಅವಧಿಯವರೆಗೆ ಅಂತ ಹೇಳ್ಬೋದು. ಈ ಅವಧಿಯಲ್ಲಿ ಮಗುವಿನಲ್ಲಿ ವಿಶ್ಲೇಷಣಾ ಗುಣ ಬೆಳೆಯುವುದು, ತಾರ್ಕಿಕ ಆಲೋಚನೆಯ ಸಾಮರ್ಥ್ಯವನ್ನು ಮಾಡುತ್ತದೆ. ಅನುಕ್ರಮವಾಗಿ ಮಗು ಸಂಖ್ಯೆ, ದ್ರವ್ಯರಾಶಿ, ತೂಕದ ಪರಿಕಲ್ಪನೆ ಮೂಡುತ್ತದೆ ಅಂತ ಹೇಳ್ಬೋದು. ಅಂದರೆ ಇಲ್ಲಿ ಅಷ್ಟೇ ಅಲ್ಲ, ಪ್ರತಿಯೊಂದು ವಸ್ತುವಿಗೂ ಕೂಡ ಸಂಬಂಧವನ್ನು ಕಲ್ಪಿಸುತ್ತಾನೆ. ಅಂದರೆ ಸಂಬಂಧ ಸೂಚಕ ಪದಗಳನ್ನು ಈ ಒಂದು ಹಂತದಲ್ಲಿ ಮಗು ಅರ್ಥ ಮಾಡಿಕೊಳ್ಳುತ್ತಾನೆ ಅಂತ ಹೇಳ್ಬೋದು. ಅಂದರೆ ಒಬ್ಬ ವಿದ್ಯಾರ್ಥಿಗೆ ನಾವು ಒಂದು ಸಮತೂಕ ಇರುವಂಥ ಒಂದು ಕಬ್ಬಿಣದ ತುಂಡಗಳನ್ನು ನಾವು ಕೊಟ್ಟಾಗ ಆ ಮಗುವಿಗೆ ನಾವು ಇದರಲ್ಲಿ ಯಾವುದು ಭಾರವಿದೆ ಅಂತ ಕೇಳಿದೀವಿ ಅಂದಾಗ ಅದು ಆವಾಗ ಆ ಮಗು ಆ ಗಾತ್ರದಲ್ಲಿ ದೊಡ್ಡದಾಗಿ ಕಾಣುವಂಥ ಒಂದು ಕಬ್ಬಿಣದ ಒಂದು ತುಂಡನ್ನೇ ತೋರಿಸಿ ಇದು ಭಾರವಿದೆ ಅಂತಂದು ಹೇಳ್ತದೆ. ಈ ರೀತಿ ತೂಕದ ಪರಿಕಲ್ಪನೆ ಮಗುವಿನಲ್ಲಿ ಮೂಡುತ್ತೆ ಅಂತ ಹೇಳ್ಬೋದು. ಅದಕ್ಕಾಗಿ ಈ ಒಂದು ಹಂತವನ್ನು ನಾವು ಉತ್ತರ ಬಾಲ್ಯಾವಸ್ಥೆಯ ಹಂತ ಅಂತ ಸಹ ಕರೆಯಲಾಗುತ್ತೆ. ನೆಕ್ಸ್ಟ್ ಕೊನೆಯ ಹಂತ ಔಪಚಾರಿಕ ಕಾರ್ಯಗಳ ಹಂತ. 12 ವರ್ಷದ ನಂತರ ಮೇಲ್ಪಟ್ಟ ಹಂತ ಇದಾಗಿದೆ ಅಂತ ಹೇಳ್ಬೋದು. ಈ ಒಂದು ಹಂತದಲ್ಲಿ ಜ್ಞಾನಾತ್ಮಕ ವಿಕಾಸ ಹೆಚ್ಚಾಗಿರ್ತದೆ. ಮಗುವಿನಲ್ಲಿ ಜ್ಞಾನಾತ್ಮಕ ವಿಕಾಸ ಹೆಚ್ಚಾಗಿದ್ದು ತಾರ್ಕಿಕವಾಗಿ ಆಲೋಚಿಸುವ ಹಾಗೂ ಸಮಸ್ಯೆಯ ಘಟಕಗಳನ್ನು ವಿಶ್ಲೇಷಿಸುವ, ಊಹಾತ್ಮಕವಾಗಿ ಮುಂದಾಗುವುದನ್ನು ಊಹಿಸುವ ತಾರ್ಕಿಕ ಪ್ರಮೇಯ ಅರ್ಥ ಮಾಡಿಕೊಳ್ಳುತ್ತಾನೆ. ಅಂದರೆ ತಾರುಣ್ಯದ ಅಂತ್ಯದ ವೇಳೆಗೆ ವಿಕಾಸ ಬಹುತೇಕ ಪೂರ್ಣಗೊಂಡಿರುತ್ತದೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಯಾವುದೇ ಒಂದು ಸಮಸ್ಯೆಯನ್ನು ಕೂಡ ಬಗೆಹರಿಸುವ ಸಾಮರ್ಥ್ಯ ಈ ಹಂತದಲ್ಲಿ ಬೆಳವಣಿಗೆ ಆಗಿರುತ್ತದೆ. ಅದಕ್ಕಾಗಿ ಈ ಹಂತವನ್ನು ತಾರುಣ್ಯಾವಸ್ಥೆಯ ಹಂತ ಎಂದು ಸಹ ನಾವು ಕರೆಯಲಾಗುತ್ತೆ. ಇನ್ನು ಪಿಯಾಜೆಯವರ ನೈತಿಕ ವಿಕಾಸದ ಹಂತ ಅಂತ ಹೇಳ್ಬೋದು. ನೈತಿಕ ವಿಕಾಸದ ಹಂತದಲ್ಲಿ ಪಿಯಾಜೆಯವರು 2 ಹಂತಗಳನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಒಂದನೇದು ನೈತಿಕ ಸದಾಚಾರದ ಹಂತ ಅಥವಾ ಪರಾಧಿಪತ್ಯ ಹಂತ ಅಂತ ಹೇಳಿ 5ರಿಂದ 10 ವರ್ಷದವರೆಗೆ. ಇನ್ನು ಸ್ವಯಂ ಮಾಧಿಪತ್ಯ 10 ವರ್ಷದ ನಂತರ ಅಂತ ಹೇಳ್ಬೋದು. ಇಲ್ಲಿ ನೈತಿಕ ಸದಾಚಾರ ಹಂತ ಅಥವಾ ಪರಾಧಿಪತ್ಯ ಹಂತ ಅಂದಾಗ ಇಲ್ಲಿ ಒಂದು ದೇವರ, ಪೋಷಕರ ಒಂದು ಭಯ ಭಕ್ತಿಯಿಂದ ಅಲ್ಲಿ ತನ್ನ ಒಂದು ನೈತಿಕತೆ ಒಂದು ಬೇರೆಯವರ ಮೇಲೆ ಅವಲಂಬಿತವಾಗಿ ತನ್ನ ಕಾರ್ಯಗಳನ್ನು ಮಾಡುವುದು ಅಂತ ಹೇಳ್ಬೋದು. ಅದೇ ರೀತಿ ಸ್ವಯಮಾಧಿಪತ್ಯ ಅಂತಂದಾಗ ಇಲ್ಲಿ ಯಾವುದೇ ಒಂದು ನಡೆಯುವಂಥ ಘಟನೆಗಳಲ್ಲಿ ಸರಿ ತಪ್ಪುಗಳನ್ನು ಗುರುತಿಸುವಂಥದ್ದು, ವೈಚಾರಿಕತೆ, ಅಂತರ್ಜಾತಿ ವಿವಾಹ, ಧರ್ಮಾಂಧತೆ, ಒಂದು ವಿಶ್ಲೇಷಣೆ ಮಾಡುವಂತಹ ಸಾಮರ್ಥ್ಯ, ಒಂದು ನೈತಿಕ ಸಾಮರ್ಥ್ಯ ಮಗುವಿನಲ್ಲಿ ಬೆಳೆದುಕೊಂಡಿರುತ್ತದೆ ಅಂತಂದು ಹೇಳ್ಬೋದು. ಇಲ್ಲಿ ಬೇರೆಯವ್ರ ಮೇಲೆ ಅವಲಂಬನೆಯಾಗಿ ಒಂದು ಪರಾಧಿಪತ್ಯವನ್ನು ಇದು ಮಾಡಿದರೆ, ಇಲ್ಲಿ ಸ್ವಯಂ ತನ್ನ ಒಂದು ನೈತಿಕ ಸ್ವಯಂ ವಿಚಾರದಿಂದ ಒಂದು ಸರಿ ತಪ್ಪು ಯಾವುದು ಎಂಬ ತಿಳುವಳಿಕೆ ಮಗುವಿನಲ್ಲಿ ಬೆಳವಣಿಗೆಯಾಗಿರುತ್ತೆ ಅಂತಂದು ಹೇಳ್ಬೋದು. ಅದಕ್ಕಾಗಿ ಜೀನ್ ಪಿಯಾಜೆಯವರ ಮೇಲೆ ಕಡ್ಡಾಯವಾಗಿ 3ರಿಂದ 4 ಪ್ರಶ್ನೆಗಳು TET ಪರೀಕ್ಷೆಯಲ್ಲಿ ಕೇಳಲಾಗುವುದು. ಅದಕ್ಕಾಗಿ ಇದೊಂದು ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಅಂತ ನಾವು ಹೇಳ್ಬೋದು. ಇಲ್ಲಿ ಕಂಪಲ್ಸರಿಯಾಗಿ ಈ 4 ಹಂತಗಳನ್ನು ಮೇಲೆ ಕೆಳಗೆ ಕೊಟ್ಟು ಅನುಕ್ರಮವಾಗಿ ಬರೆಯಿರಿ ಅಂತ ಕೊಡ್ತಾರೆ. ಅದೇ ರೀತಿ ಸ್ಕೀಮಾ ಎಂದರೇನು ಅಂತಂದು ಕೇಳ್ತಾರೆ. ನಾವು ಸಾರಿ, ಇದು ಸ್ಕಿಮಾಟ ಎಂದ್ರೇನು, ಇವರ ಒಂದು ಇನ್ನೊಂದು ಅಂತಂದಾಗ ಸ್ಕಿಮಾಟ ಅಂದರೆ ಏನು ಅಂತ ಅರ್ಥ ಅಂದರೆ, ನಾವು ಹೊರ ಪ್ರಪಂಚದಿಂದ ಬರುವಂಥ ಹೊಸ ಸುದ್ದಿಯನ್ನು ನಿರ್ದಿಷ್ಟ ಸಮಯದಲ್ಲಿ ಸಂಸ್ಕರಿಸಲು ವ್ಯಕ್ತಿ ಅನುಸರಿಸುವ ವಿಧಾನವನ್ನು. ಹೌದಾ? ನಾವು ಹೊಸ ಹೊಸ ಒಂದು ಹೊರ ಪ್ರಪಂಚದಿಂದ ಹೊಸ ಹೊಸ ಸುದ್ದಿಯನ್ನು ಪಡಿತಾ ಇರ್ತೀವಿ ಒಂದು ಸಮಯದಲ್ಲಿ. ಅವುಗಳನ್ನು ನಮ್ಮಲ್ಲಿ ಸಂಸ್ಕರಿಸಿ ಅವು ನಾವು ಜೀವನದಲ್ಲಿ ಅನುಸರಿಸುವ ವಿಧಾನವನ್ನು, ಒಂದು ಮಾನಸಿಕ ಕಾರ್ಯಕ್ರಮವನ್ನು, ಮಾನಸಿಕ ಕಾರ್ಯಕ್ರಮ ಅಥವಾ ಸ್ಕಿಮಾಟ ಅಂತ ಕರಿತೀವಿ. ಅಂದರೆ ಸ್ಕಿಮಾಟ ಅಂದರೆ ಒಂದು ಮಾನಸಿಕ ಕಾರ್ಯಕ್ರಮ ಅಂತ ಹೇಳ್ಬೋದು. ಹೊಸ ಸುದ್ದಿಯನ್ನು ಪಡೆದಂಥ ನಮ್ಮಲ್ಲಿ ಸಂಸ್ಕರಿಸಿಕೊಂಡು ಅವುಗಳನ್ನು ಅನುಸರಿಸುವ ವಿಧಾನವನ್ನೇ ನಾವು ಸ್ಕಿಮಾಟ ಎಂದು ಕರೆಯುತ್ತೇವೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಈ ಸ್ಕಿಮಾಟದ ಮೇಲೆ ಕೂಡ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಇದು ಒಂದು ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಅಂತ ನಾವು ಹೇಳ್ಬೋದು. ಅದಕ್ಕಾಗಿ ಆತ್ಮೀಯ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್.